ಆದರೆ ನಾವು ಹೇಳುವುದನ್ನು ಎಲ್ಲ, ನಾವು ಯಾವುದಾದ್ರೂ ಒಂದು ಬೇಡಿಕೆಯನ್ನು ಇಟ್ಟರೆ ಅದನ್ನು ಸ್ವಲ್ಪನೂ ತಪ್ಪದೇ ಮಾಡುವಂಥವರು ನಮ್ಮ ಗೃಹ ಮಂತ್ರಿಗಳಾದ ಡಾಕ್ಟರ್ ಪರಮೇಶ್ವರ್ ಅವರು. ನಾನು ಒಂದು ಸುಮಾರು ಈ ಒಂದೂವರೆ ಎರಡು ವರ್ಷದಿಂದ ಅವರ ಹತ್ರ ಬೇರೆ ಒಂದಷ್ಟು ಬೇಡಿಕೆಗಳನ್ನು ಇಟ್ಟುಕೊಂಡು ಬಂದಿದ್ದೇನೆ. ಎಲ್ಲ ಬೇಡಿಕೆಗಳಲ್ಲಿ ಯಾವುದೋ ಮಂಗಳೂರು ಅಂತ ಹೇಳಿದ್ರೆ ಅವರಿಗೆ ಸ್ವಲ್ಪ ನಮ್ಮ ಹತ್ರ ಹೆಚ್ಚಿನ ಪ್ರೀತಿ ಕೂಡ. ಮಂಗಳೂರಿನವರು ಏನು ಹೆಚ್ಚು ಕೇಳುವುದಿಲ್ಲಪ್ಪ, ಕೇಳಿದ್ದನ್ನು ಖಂಡಿತ ಕೊಡ್ತೇನೆ ಅನ್ನೋರು ಡಾಕ್ಟರ್ ಪರಮೇಶ್ವರ್ ಅವರು. ಇವಾಗಲೂ ಕೂತು ಒಂದಷ್ಟೊಂದು ಬೇಡಿಕೆಗಳನ್ನು ನಾನು ಕೊಟ್ಟಿದ್ದೀನಿ. ಸರ್, ನಮಗೆ ಪುತ್ತೂರಿನಲ್ಲಿ ಒಂದು ಮಹಿಳಾ ಪೊಲೀಸ್ ಸ್ಟೇಷನನ್ನು, ಅದು ಇರುವಂಥ ಜಾಗವನ್ನು ಬದಲಾವಣೆ ಮಾಡಿ, ಅದಕ್ಕೆ ಈಗಲೇ ನಾವು 9 ಸೆನ್ಸ್ ಜಾಗವನ್ನು ಕೊಟ್ಟಿದ್ದೀವಿ. ಮಹಿಳಾ ಪೊಲೀಸ್ ಸ್ಟೇಷನನ್ನು ಆ ಕಡೆ ಬದಲಾವಣೆ ಮಾಡಬೇಕು, ಅದಕ್ಕೆ ಅನುದಾನವನ್ನು ಕೊಡಬೇಕು ಅನ್ನೋ ಮನವಿಯನ್ನು ಕೊಟ್ಟಿದ್ದೇನೆ. ಅದಕ್ಕೆ ಒಂದು ಸಣ್ಣ ನಗುವನ್ನು ಬೀರಿದ್ದಾರೆ, ಗೊತ್ತಿಲ್ಲ ಅವರ ಬಾಯಲ್ಲೇ ಏನಾದರೂ ಹೇಳಿದರೆ ನಾವು ಬೇಡಿಕೆಗಳನ್ನು ಯಾವಾಗಲೂ ಇಷ್ಟೋರಿಗೆ ಕೊಟ್ಟ ಬೇಡಿಕೆಗಳನ್ನೆಲ್ಲ ಮಾಡಿದರೆ ಇದನ್ನು ಕೂಡ ಮಾಡಬೇಕಂತ ನಿಮ್ಮ ಹತ್ರ ವಿನಂತಿ ಸರ್. ಆನಂತರ.